ಡಿ.ಕೆ. ಶಿವಕುಮಾರ್ ಭೇಟಿ ನೀಡಿ ಅಮ್ಯೂಸ್‌ಮೆಂಟ್ ಪಾರ್ಕ್ ಬಗ್ಗೆ, ಕಾವೇರಿ ಆರತಿ ಬಗ್ಗೆ.
ನಿನ್ನೆ ಕರ್ನಾಟಕದ ಉಪಮುಖ್ಯಮಂತ್ರಿಗಳು ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂಥ KRS dam ಬಳಿ ಬಂದು ಕಾವೇರಿ ಆರತಿ ಮಾಡುವ ಸ್ಥಳದ ಪರೀಕ್ಷೆಗೆ ಅಂತೇಳಿ ವೀಕ್ಷಣೆಗೆ ಬಂದಿದ್ದಾರೆ. ಆ ಸಂದರ್ಭದಲ್ಲಿ ನಮ್ಮ ರೈತರ ಒಂದು ವಿರೋಧ ಮತ್ತು ಅಭಿಪ್ರಾಯ ಎಲ್ಲವನ್ನು ಕ್ರೋಢೀಕರಿಸಿ ಮಾತಾಡಿದಾಗ ಯಾರೋ ಪತ್ರಕರ್ತರು ಅನಿಸುತ್ತೆ, ಅವರು ಅದಕ್ಕೆ ಪ್ರತಿಕ್ರಿಯೆ ಮಾಡಿ ಸಂಘಟಕರನ್ನ ರೈತರನ್ನೆಲ್ಲ ಕರೆದು ನಾನು ಮಾತಾಡ್ತೇನೆ, ಯಾವುದೇ ರೀತಿಯಲ್ಲೂ ಇಲ್ಲಿ ಕಟ್ಟೆಗೆ ಆಗಲಿ ಅಥವಾ ಗ್ರಾಮ ಪಂಚಾಯಿತಿಯ ಅಧಿಕಾರಕ್ಕೆ ಆಗಲಿ ಯಾವುದೇ ರೀತಿಯಲ್ಲೂ ಧಕ್ಕೆ ಆಗೋದಿಲ್ಲ, ಸ್ಥಳೀಯರಿಗೆ ಉದ್ಯೋಗಕ್ಕೆ ಕೂಡ ಅವಕಾಶ ಆಗೋ ಹಂಗೆ ನಾವು ಯೋಚನೆ ಮಾಡಿದ್ದೀವಿ, ಎಲ್ಲರನ್ನೂ ಕರೆದು ಮಾತಾಡ್ತೀನಿ ಅಂತ ಬೇರೆ ಹೇಳಿದ್ದಾರೆ. ನಮಗೆ ಉಪಮುಖ್ಯಮಂತ್ರಿಗಳು ತಗೊಂಡಿರುವ ಈ ನಿರ್ಧಾರ ಸಂಪೂರ್ಣವಾಗಿ ನಾವು ವಿರೋಧ ಮಾಡ್ತೇವೆ. ಯಾಕೆಂದರೆ ಅಮ್ಯೂಸ್ಮೆಂಟ್ ಪಾರ್ಕಿಗಾಗಿ 2663 ಕೋಟಿ ವ್ಯಯ ಮಾಡ್ತಿದ್ದಾರೆ, ಅದು ಟೆಂಡರ್ ಕರೆದಿದ್ದಾರೆ. ಹಾಗೆಯೇ 92 ಕೋಟಿ ಕೊಟ್ಟು ಈಗ ಕಾವೇರಿ ಆರತಿಗೆ ಸಿದ್ಧಪಡಿಸ್ತಾ ಇದ್ದಾರೆ. 7,000 ಕೋಟಿ ಹಣ ಕೊಟ್ಟು ಕುಡಿಯುವ ನೀರನ್ನು ಬೆಂಗಳೂರಿಗೆ ಕೊಡಲಿಕ್ಕಾಗಿ 6ನೇ ಹಂತದ ಯೋಜನೆಗೆ ಒಪ್ಪಿಗೆ ತಗೊಳ್ತಾ ಇದ್ದಾರೆ. ಇದೇ ರೀತಿ ಎಲ್ಲ ವಿಷಯಗಳು ಕೂಡ KRS ಅಣೆಕಟ್ಟೆಯನ್ನೇ ಸುತ್ತುವರಿತಾ ಇದ್ದಾವೆ. ಆಮೇಲೆ ಹಿನ್ನೀರಿನ ಯೋಜನೆ ಬೇರೆ, ಇರುವ ನೀರನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ ಒಂದು ಕೊಡುಗೆ ಇವತ್ತು KRS ಅಣೆಕಟ್ಟು, ಅದು ಮಂಡ್ಯ ಜಿಲ್ಲೆಗೆ ಪ್ರಮುಖವಾದಂಥ ಒಂದು ಕೊಡುಗೆ. ಅದರ ಮೇಲೆ ಇವರು ಇಷ್ಟು ದೃಷ್ಟಿಕೋನ ಇಟ್ಟಿರೋದಾದರೆ ಎಂಥ ಅಪಾಯ ಕಾದಿದೆ. ಮಂಡ್ಯ ಜಿಲ್ಲೆಯ ಜನರಿಗೆ ಮಾರಕ ಆಗುತ್ತೆ, ಸಂಪೂರ್ಣ ಜಿಲ್ಲೆಯ ಭವಿಷ್ಯ ನಾಶ ಆಗುತ್ತೆ. ಸರ್ಕಾರ ಯಾವುದೇ ಕಾರಣಕ್ಕೂ ಈ ಥರದ ಯೋಜನೆಯನ್ನು ಕೈಗೆ ತಕ್ಕೊಳ್ಬಾರ್ದು, ಇದನ್ನು ವಾಪಸ್ ಪಡಿಬೇಕು ಅಂತೇಳಿ ನಾವು ಮುಖ್ಯಮಂತ್ರಿಗಳ ಗಮನಕ್ಕೂ ತಂದಿದ್ದೇವೆ. ಸರ್ಕಾರದ ಎಲ್ಲ ಇಲಾಖೆಗಳಿಗೂ ಪತ್ರದ ಮೂಲಕ ವಿಷಯನೂ ಕೂಡ ತಿಳಿಸಿದ್ದೀವಿ. ಈ ಕಾರಣ ನಾವೆಲ್ಲರೂ ಕೂಡ ಇದನ್ನು ತಡಿಲಿಕ್ಕೆ, ವಿರೋಧ ಮಾಡೋಕ್ಕೆ ನಾವು ಹೋರಾಟಕ್ಕೆ ಸಜ್ಜಾಗ್ತಾ ಇದ್ದೀವಿ. ಕಾನೂನಾತ್ಮಕ ಒಂದು ಹೋರಾಟಕ್ಕೂ ಕೂಡ ಇದನ್ನು ತಡಿಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಹಾಗಾಗಿ ಸರ್ಕಾರ ಈ ಕೂಡಲೇ ಇದನ್ನೆಲ್ಲ ತಡಿಬೇಕು, ಇಲ್ಲ ಅಂದರೆ ಮಂಡ್ಯ ಜಿಲ್ಲೆಯ ಜನರ ಸಂಘಟಕರ ಒಂದು ಹೋರಾಟವನ್ನು ಅವರು ಹೆದರಿಸ್ಬೇಕಾಗತ್ತೆ ಅನ್ನೋ ಎಚ್ಚರಿಕೆ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.